ಬೆಟ್ಟದ ಮೇಲೊಂದು ಮನೆಯ ಮಾಡಿ,
ಮೃಗಗಳಿಗಂಜಿದಡಂತಯ್ಯ,
ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ,
ನೊರೆ ತೊರೆಗಳಿಗಂಜಿದಡಂತಯ್ಯ,
ಸಂತೆಯೊಳಗೊಂದು ಮನೆಯ ಮಾಡಿ,
ಶಬ್ದಕ್ಕೆ ನಾಚಿದಡಂತಯ್ಯ.
ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ,
ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆ ಬಂದಡೆ.
ಮನದಲ್ಲಿ ಕೋಪ ತಾಳದೆ ಸಮಾಧಾನಿಯಾಗಿರಬೇಕು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೇಷ್ಟ್ರು. ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಚಿರಾಗ್ ಒಟ್ಟಿಗೆ. ನಮ್ಮ ತಂದೆಯವರು ಒಂದು ಮಾತು ಹೇಳ್ತಿದ್ರು, ಇವಾಗ ನೀನೇನಾದರೂ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮಲಗಿದೀಯಾ ಅಂತ ಅಂದರೆ ನೋಡವನಿಗೆ ಊರಿನ ಜನರ ಬಗ್ಗೆ ಇನ್ಯಾರಾದ್ರ ಬಗ್ಗೆ ಚಿಂತೆ ಗಿಂತೆ ಇದೆಯೇನು, ಆರಾಮಾಗಿ ಗಡದ್ದಕ್ಕೆ ತಿನ್ಕೊಂಡು ಆರಾಮಾಗಿ ಮಲ್ಕೊಂಡಿಯಾನೆ, ಅವನಿಗೇನು ಕಡಿಮೆ ಆಗಿದೆ, ಅವರಪ್ಪ ಮಾಡಿಟ್ಟಿರೋ ಆಸ್ತಿ ಇದೆ, ಸಂಪಿದಾನವನು ಅಂತ ಮಾತಾಡ್ತಿದ್ರಂತೆ. ಅದೇ ಯಾರೊಬ್ಬ ಬಡವ ಉಪವಾಸ ಮಲ್ಕೊಂಡಿದ್ದ ಅಂತ ಅಂದರೆ, ಅವನನ್ನು ನೋಡಿ ಮಾತಾಡ್ತಿದ್ರಂತೆ, ನೋಡು ಬಿಕಾರಿ ನನ್ನ ಮಗ, ತಿನ್ಲಿಕ್ಕೂ ಗತಿ ಇಲ್ಲ ಅವನಿಗೆ, ತಿನ್ಲಿಕ್ಕೆ ಗತಿ ಇಲ್ಲದೇನೆ ಉಪವಾಸ ಮಲ್ಕೊಂಡಿದ್ದಾನೆ, ಅಂಥವ್ರಿಂದ ಇನ್ನೇನು ಉಪಯೋಗ ಆಗುತ್ತೆ ಊರಿಗೆ ಅಂತ ಮಾತಾಡ್ತಿದ್ರಂತೆ. ಅಂದರೆ ಜನ ಉಂಡು ಮಲಗಿದ್ರು ಕಷ್ಟ, ಉಪವಾಸ ಮಲಗಿದ್ರು ಕಷ್ಟ. ನೀನು ಉಂಡು ಮಲಗಿದ್ರು ಮಾತಾಡ್ತಾರೆ, ಉಪವಾಸ ಮಲಗಿದ್ರು ಮಾತಾಡ್ತಾರೆ. ಅಂಥದ್ರಲ್ಲಿ 12ನೇ ಶತಮಾನದಲ್ಲೇನೆ ಒಬ್ಬ ಹೆಣ್ಮಗಳು, ಅದು ಪ್ರಾಯದಲ್ಲಿರುವಂಥ ಹೆಣ್ಮಗಳು ಬ್ರಹ್ಮಚರ್ಯವನ್ನು ಸ್ವೀಕರಿಸಿದಾಗ ಜಗತ್ತು ಎಷ್ಟೊಂದು ನಿಂದಿಸಿರ್ಬೋದು, ಆ ಹೆಣ್ಮಗಳ ಬಗ್ಗೆ ಎಷ್ಟೊಂದು ಮಾತುಗಳನ್ನು, ಅವಮಾನವನ್ನು ಮಾಡಿರ್ಬೋದು. ಆ ಕಾರಣಕ್ಕೋಸ್ಕರನೇ ಅವತ್ತಿನ ಕಾಲದಲ್ಲಿ Akka Mahadevi ಯವರು ಒಂದು ವಚನವನ್ನು ಬರೀತಾರೆ. ಹೀಗೆ ನಮ್ಮನ್ನು ನೋಡಿ ಆಡಿಕೊಳ್ಳುವಂತಹ ಜನ ಇರ್ತಾರಲ್ವಾ, ಆಡ್ಕೊಳ್ಳೋ ಜನರಿಗೋಸ್ಕರನೇ ಬರೆದಿರುವಂತಹ ವಚನ. ಯಾವುದದು ವಚನ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡಂತಯ್ಯ, ಸಮುದ್ರದ ತಡದಲ್ಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ, ಚನ್ನಿಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆ ಬಂದಡೆ, ಮನದಲ್ಲಿ ಕೋಪ ತಾಳದೆ ಸಮಾಧಾನವಾಗಿರಬೇಕು.
ನೋಡಿ ಎಷ್ಟು ಅದ್ಭುತವಾಗಿರುವಂತಹ ವಚನವನ್ನು ಬರೆದಿದ್ದಾರೆ ಅವರು ಅಂತ. ಅಂದರೆ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆ ಅನ್ನುವಂಥದ್ದು ಸಹಜ. ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಮನಸ್ಸಿನಲ್ಲಿ ಕೋಪ ತಾಳ್ದೇನೆ ಹೇಗಿರಬೇಕು?
ಸಮಾಧಾನವಾಗಿರಬೇಕು.
ಸಮಾಧಾನಿಯಾಗಿ ಇರಬೇಕು. Akka Mahadevi ಯವರು ಎಷ್ಟು ಅದ್ಭುತವಾದ ಹೋಲಿಕೆಯನ್ನು ಕೊಡ್ತಿದ್ದಾರೆ ನೋಡು.
ಎಲ್ಲಿ ಮನೆಯನ್ನ ಮಾಡಿ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ
ನೋಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಬೆಟ್ಟ ಅಂತ ಅಂದಮೇಲೆ ಅಲ್ಲಿ ಏನು ಸಹಜವಾಗಿ ಇದ್ದೇ ಇರ್ತವೆ, ಮೃಗಗಳು ಇದ್ದೇ ಇರ್ತವೆ.
ಮೃಗಗಳು.
ನೀನ್ ಮನೆ ಮಾಡಿರೋದೇನೆ ಬೆಟ್ಟದ ಮೇಲೆ ಅಂತ ಅಂದಾಗ ಮೃಗಗಳಿಗೆ ಅಂಜಿದ್ರೆ ಅದಕ್ಕೆ ಅರ್ಥ ಇರುತ್ತಾ? ಹಂಗೆ ನಾವು ಬದುಕ್ತಾ ಇರುವಂಥದ್ದೇ ಸಮಾಜದ ನಡುವೆ ಅಂತ ಅಂದಾಗ ಸಮಾಜದಲ್ಲಿರುವಂತಹ ಜನ ನಮ್ಮ ಬಗ್ಗೆ ಕೆಟ್ಟದ್ದೇ ಮಾತಾಡುವಂಥದ್ದು, ಒಳ್ಳೇದು ಯಾವುದೇ ಕಾರಣಕ್ಕೆ ಮಾತಾಡೋದಿಲ್ಲ. ಅದಕ್ಕೆ ನಾವು ಹೆದರ್ಕೊಳ್ಳಿಕ್ಕೆ ಹೋಗಬಾರ್ದು. ನಮ್ಮ ಕೆಲಸ ಏನಿದೆಯೋ ಅದ್ರ ಕಡೆ ನಾವು ಗಮನ ಹರಿಸ್ಬೇಕಾಗ್ತದೆ. ನಂತರ ಕೊಡುವಂಥ ಹೋಲಿಕೆ ನೋಡಿ ಹೇಗಿದೆ. ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ.
ನೊರೆ ತೊರೆಗಳಿಗಂಜಿದಡಂತಯ್ಯ.
ಸಮುದ್ರ ಅಂತ ಅಂದಾಗ ಅಲ್ಲಿ ಏನು ಸಹಜವಾಗಿ ಬಂದೇ ಬರ್ತಿರ್ತವೆ, ತೊರೆಗಳು, ನೊರೆಗಳು ಅಂದ್ರೆ ಅಲೆಗಳು ಬಂದೇ ಬರ್ತಿರ್ತವೆ.
ನೊರೆ ತೊರೆಗಳು.
ನೀನ್ ಮನೆ ಮಾಡಿರೋದೇನೆ ಸಮುದ್ರದ ದಡದಲ್ಲಿ ಅಂತ ಅಂದಾಗ ಆ ಮನೆಯನ್ನ ಆ ಅಲೆಗಳು ತೂರ್ಕೊಂಡು ಹೋಗದೆ ಇರ್ತದ? ಹೋಗೇ ಹೋಗುತ್ತೆ ತಾನೆ. ಹಾಗೆ ನಾನು ಸಮಾಜದ ನಡುವೆನೇ ಬದುಕ್ತಾ ಇದ್ದೀನಿ ಅಂತ ಅಂದಾಗ ಜನ ನಮ್ಮ ಬಗ್ಗೆ ಮಾತಾಡೇ ಆಡ್ತಾರೆ, ದಿಟ್ಟವಾಗಿ ಎದುರಿಸ್ಬೇಕಾಗ್ತದೆ. ಮೂರನೆಯ ಹೋಲಿಕೆ ನೋಡಿ ಎಷ್ಟು ಅದ್ಭುತವಾಗಿದೆ. ಎಲ್ಲಿ ಮನೆಯನ್ನ ಮಾಡಿ ಯಾವುದಕ್ಕೆ ಹೆದರಬಾರ್ದು ಅಂತ ಹೇಳ್ತಿದ್ದಾರೆ.
ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ.
ನಾವು ಮನೆ ಮಾಡ್ಕೊಂಡಿರ್ದನೆ ಎಲ್ಲಿ? ಸಂತೆಯಲ್ಲಿ. ಸಂತೆಯಲ್ಲಿ ಏನಾದ್ರೂ ಶಬ್ದ ಆಗದೆ ಇರ್ತದ? ಪಿನ್ ಡ್ರಾಪ್ ಸೈಲೆನ್ಸ್ ಆಗಿ ನಡೆಯುವಂತಹ ಸಂತೆಯನ್ನೆಲ್ಲಾದ್ರೂ ನೋಡಿದ್ಯಾ? ಕೂಗಾಟ, ಅರ್ಚಾಟ, ಗುಜು ಗುಜು ಗುನು ಗುನು ಆಗ್ತಾನೆ ಇರುತ್ತೆ. ಸೊ ಸಮಾಜ ಅನ್ನುವಂಥದ್ದು ಒಂದು ಸಂತೆ ಇದ್ದ ಹಾಗೆ. ಆ ಸಂತೆಯಲ್ಲಿ ನಾವು ಮನೆಯನ್ನ ಮಾಡ್ಕೊಂಡಿದ್ದೀವಿ ಅಂತ ಅಂದಮೇಲೆ ಅಲ್ಲಾಗುವಂತಹ ಶಬ್ದಕ್ಕೆ ನಾವು ಹೆದರೋ ಅವಶ್ಯಕತೆನೇ ಇಲ್ಲ. ಸಮಾಜದಲ್ಲಿರುವಂತಹ ಜನ ಸ್ತುತಿ ನಿಂದನೆಯನ್ನ ಮಾಡ್ತಾನೆ ಇರ್ತಾರೆ. ನಮ್ಮನ್ನು ಹೊಗಳು ಹೊಗಳ್ತಾರೆ, ಹಿಂದಿನಿಂದ ಬೈಯೂ ಬೈತಾರೆ. ಸೊ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ವಿ ಅಂತ ಅಂದ್ರೆ ನಮ್ಮ ಗುರಿಯನ್ನು ನಾವು ತಲುಪಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ, ಲೋಕದಲ್ಲಿ ಹುಟ್ಟಿದ ಬಳಿಕ ಏನ್ ಬಂದೇ ಬರುತ್ತೆ ನಮಗೆ?
ಸ್ತುತಿ ನಿಂದನೆ ಬಂದರೆ
ಸ್ತುತಿ ನಿಂದನೆಗಳು ಬಂದೇ ಬರುತ್ತೆ. ನಮ್ಮನ್ನ ಹೊಗಳಿಯೂ ಹೊಗಳ್ತಾರೆ ಜನ, ತೆಗಳಿಯೂ ತೆಗಳ್ತಾರೆ. ಏನನ್ನ ತಗೊಳ್ಳೋ ಹಾಗೆ ಇಲ್ಲ ಮನಸ್ಸಿನಲ್ಲಿ.
ಕೋಪ.
ಮನಸ್ಸಿನಲ್ಲಿ ನಾವು ಕೋಪ ಮಾಡ್ಕೊಳ್ದೇನೆ ಹೇಗಿರಬೇಕು ಅಂತ ಹೇಳ್ತಿದ್ದಾರೆ, ಸಮಾಧಾನಿಯಾಗಿ ಇರಬೇಕು. ಹಾಗಾಗಿ ಉಂಡು ಮಲಗಿದ್ರೂ ಕಷ್ಟ, ಉಪವಾಸ ಮಲಗಿದ್ರೂ ಕಷ್ಟ. ಅದಕ್ಕೆ ಇನ್ಮೇಲೆ ಜನ ಏನು ಮಾತಾಡ್ತಾರೆ ಅಂತ ಯೋಚನೆ ಮಾಡ್ದೇನೆ ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋದ್ವಿ ಅಂದರೆ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ. ಇಂತಹ ಅದ್ಭುತ ವಚನವನ್ನು ಜಗತ್ತಿಗೆ ಕೊಟ್ಟಿರುವಂತಹ ಅಕ್ಕ ಮಹಾದೇವಿಯವರಿಗೆ ನಮ್ಮೆಲ್ಲರ ಒಂದು ಕೃತಜ್ಞತಾಪೂರ್ವವಾಗಿರುವಂತಹ ಮೆಚ್ಚುಗೆ ಇರಲಿ. ಧನ್ಯವಾದಗಳು.
ಶುಭ ದಿನ.